Okay, hello friends, ನಮಸ್ಕಾರ and welcome back to Lachus Parapancha. So ಇಲ್ಲಿದೆ ನನ್ನ ಪ್ರಪಂಚ. ಸೊ ಎಲ್ಲರೂ ತುಂಬಾ ಚೆನ್ನಾಗಿರ್ತಾರೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ನನ್ನ ಲಡ್ಡು ಜೊತೆ ಫಸ್ಟ್ ವ್ಲಾಗ್ ಮಾಡ್ತಾ ಇದ್ದೀನಿ. ಹ್ಯಾಸ್ ಇನ್ ಲೈಕ್ ಇಂಟ್ರೋ ನಮ್ಮ ಲಡ್ಡು ಜೊತೆ ತಗೋತಾ ಇದ್ದೀನಿ. ಆ್ಯಂಡ್ ಪ್ಲೀಸ್ ಬಿಳಿಸು ನಾನು ನೋಡಿ. Okay friends, so full fresh ಆಗಿ ಲೈಕ್ ರೆಡಿ ಆಗಿದ್ದೀನಿ. ರೆಡಿ ಅಂದರೆ as in like hair wash and ಸ್ವಲ್ಪ ಕೈಂಡ್ ಆಫ್ ಮೇಕಪ್ ಅಂತಾನೆ ಹೇಳ್ಬೋದು. ಸೊ ಎಲ್ಲಿಗೆ ಅಂತಂದರೆ ಇವತ್ತು ನಾವು ನಮ್ಮ ಊರ ಹಬ್ಬಕ್ಕೆ ಹೋಗ್ತಾ ಇದ್ದೀವಿ. ಸೊ ನಮ್ಮೂರು ಬಂದು ದೊಮ್ಳೂರು, ಆಬ್ವಿಯಸ್ಲಿ ಅರುಣ್ ಅವ್ರ ಮನೆ. ಸೊ ಅಲ್ಲಿ ಹಬ್ಬ ಮಾಡ್ತಾರೆ. ಸೊ ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಆ್ಯಂಡ್ <laughs> ಏನಪ್ಪ ಅಂತಂದರೆ ಜಾಸ್ತಿ ಟೈಮಿಗೆ ಹೋಗ್ತಾ ಇಲ್ಲ, ಬೇಗ ಹೋಗ್ಬಿಟ್ಟು ಬೇಗ ಬರ್ತೀವಿ. Because Arun ಅವ್ರಿಗೆ ಒಂದು 2 ಗಂಟೆಗೆಲ್ಲ ಕೆಲಸ ಇದೆ, ಇಂಪಾರ್ಟೆಂಟ್ ಮೀಟಿಂಗ್ಸ್ ಎಲ್ಲ ಇದೆ. ಸೊ ಅಲ್ಲೂ ಕೂಡ ಕೆಲಸ ಮಾಡ್ಬೋದಿತ್ತು, ಇಲ್ಲ ಅಂತ ಅಲ್ಲ. ಬಟ್ then ಅಲ್ಲಿ ಎಲ್ಲ ಫುಲ್ ಜಾತ್ರೆ ಟೈಪ್ ಎಲ್ಲ ಮಾಡ್ತಾರಲ್ಲ, ಸೊ ನಮ್ಮ ಮನೆ ಕೂಡ ಸ್ವಲ್ಪ ಕೈಂಡ್ ಆಫ್ ಮೇನ್ ರೋಡಲ್ಲಿ ಬರೋದು. ಸೊ ತುಂಬ ಡಿಸ್ಟರ್ಬ್ ಆಗುತ್ತೆ, ಮೀಟಿಂಗ್ಸ್ ಎಲ್ಲ ಅಟೆಂಡ್ ಮಾಡೋಕ್ಕಾಗಲ್ಲ ಅಂದ್ಕೊಂಡು ವಾಪಸ್ ಮನೆಗೆ ಬರ್ತೀವಿ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂತಂದರೆ ನಮ್ಮ ಮನೇಲಿ ಅಕ್ಕ, I mean ಅಕ್ಕ ಮಕ್ಕಳು ಹಾಗೂ ಸಾಧನಾ ಅಕ್ಕ ಅವ್ರ ಮಕ್ಕಳು, ರವಿ ಮಾಮ, ಅಕ್ಕ ಅವ್ರ ಅತ್ತೆ ಮಾವ ಎಲ್ಲರೂ ಇದ್ದಾರೆ. ಸೊ ಅದಕ್ಕೆ ನನಗೆ ಈ ಒಂದು ಮೂಮೆಂಟ್ಸ್ನ ಮಿಸ್ ಮಾಡೋಕ್ಕೆ ಇಷ್ಟ ಇಲ್ಲ. ಸೊ ಅದಕ್ಕೆ ಬೇಗನೆ ಬಂದ್ಬಿಡ್ತೀನಿ ಫ್ರೆಂಡ್ಸ್. ಆ್ಯಂಡ್ ಎಸ್, ನಿಮಗೆ ಒಂದು ವ್ಲಾಗ್ ಅಲ್ಲಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. God bless you, God bless you my ಮಗನೇ. ಅಯ್ಯೋ ಅಯ್ಯೋ, ಹ್ಞೂನಮ್ಮ, ಅಮ್ಮ ಕೆಲಸ ಮಾಡ್ತಿದ್ದೆ ಮಗನೇ, ಅಮ್ಮ ಕೆಲಸ ಮಾಡ್ತಿದ್ದೆ ಬಂಗಾರಿ. ಸೊ ಎಲ್ಲ ಕೇಳ್ತೀರಾ ಯಾಕೆ ಹಣೆ ಬಟ್ ಪಾಪುಗೆ ಯಾಕೆ ಕಪ್ಪಿಕ್ಕಿಲ್ಲ ಅಂತ. ಇಕ್ಕಿದ್ದೆ, ಬಟ್ ಮಲಗ್ಬಿಟ್ಟು ಇವಾಗ ಇದ್ನಲ್ಲ, ಸೊ ಎಲ್ಲ ಹೊಟ್ಟೋಗಿದೆ ಫ್ರೆಂಡ್ಸ್. ಓಕೆ, ನನ್ನ ಕೈ ಹಿಡ್ಕೊಳಕ್ ಆಗ್ತಾ, ಸೊ ಅದೇ ಎಲ್ಲ ಹೊಟ್ಟೋಗ್ಬಿಟ್ಟಿದೆ. ಬೈ the way, ಇನ್ನೊಂದು ಏನು ಗೊತ್ತಾ, ನಮ್ಮ ಲಡ್ಡು ಮಂಗೆ ಅದು ಎಷ್ಟು ಕಪ್ಪಿಟ್ರು ಅಲ್ಲ, ಅದು ನಿಲ್ಲದೇ ಇಲ್ಲ, ಅದು ತುಂಬ ಬೇಗನೆ ಅಳಿಸೋಗುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ಆ್ಯಂಡ್ ಎಸ್, ಏನು ಅವನಿವಾಗ ಫೋನ್ ಬೇಕು ಅವ್ನಿಗಿವಾಗ.
ಆ್ಯಂಡ್ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ತಿಂಡಿಗೆ ಮಮ್ಮಿ ಖಾರ ಪೊಂಗಲು, ಸ್ವೀಟ್ ಪೊಂಗಲು, ಚಟ್ನಿ ಹಾಗೂ ವಡೆನ ಮಾಡಿದರು. ನಾನು ಸ್ವೀಟ್ ಪೊಂಗಲ್ ತಗೊಂಡಿಲ್ಲ, because ನನಗೆ ಸ್ವೀಟ್ ಪೊಂಗಲ್ ಅಷ್ಟು ಇಷ್ಟ ಆಗಲ್ಲ, ತುಂಬ ರೇರಾಗಿ ತಿಂತೀನಿ. ಆ್ಯಂಡ್ ಮೂರವರೆಲ್ಲ ಅಲ್ಲಿ ಪೂಜೆಗೆ ಅಂತ ಹೋಗ್ತಾ ಇದ್ದೀವಲ್ಲ, ಸೊ ಅಲ್ಲಿ ಕೂಡ ಸ್ವೀಟ್ ಪೊಂಗಲ್ ಮಾಡಿರ್ತಾರೆ. Because last year ಮಾಡಿದರು, ಅದಕ್ಕೆ ಮತ್ತೆ ಇಲ್ಲಿ ತಿನ್ನೋಕೆ ಹೋಗಿಲ್ಲ. ಆ್ಯಂಡ್ ಫ್ರೆಂಡ್ಸ್, ಏನು ಗೊತ್ತಾ, ಇನ್ನೇನು ಹೊರಡ್ಬೇಕಾದ್ರೆ ನಮ್ಮ ಅತ್ತೆ ಹೇಳಿದ್ರು ಹೂವು ಉಟ್ಕೊಂಡು ಹೋಗು, ಮುಟ್ಕೊಂಡು ಹೋಗು, because ದೇವ್ರ ಹತ್ರ ಹೋಗ್ತಿದೆಯಲ್ಲ, ಸೊ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು. ಆ್ಯಂಡ್ ಲೈಕ್ ಹೂವು ಮುಟ್ಕೊಳ್ಳೋದೇನು ದೊಡ್ಡ ವಿಷಯ ಅಲ್ಲ, ಬಟ್ then ಅದಕ್ಕೆ ಹೇರ್ ಪಿನ್ ಹುಡುಕ್ಬೇಕಲ್ಲ, ಅದೇ ಒಂದು ದೊಡ್ಡ ತಲೆನೋವು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. Because ಏನು ಗೊತ್ತಾ, ನಮ್ಮ ಮನೇಲಿ ಎಷ್ಟೇ ಹೇರ್ ಕ್ಲಿಪ್ಸು, ಪಿನ್ಗಳು ಅಥವಾ ಏನೇ ತರಲಿ ಅದು ಬೇಗ ಸಿಗೋದೇ ಇಲ್ಲ. Because ನಾವು ಜಾಸ್ತಿ ಲೇಡೀಸೇ ಜಾಸ್ತಿ ಅಲ್ಲ ಮನೇಲಿ, ಸೊ ಅದು ನಾವೆಲ್ಲರೂ ಒಂದೊಂದು ಕಡೆ ಒಂದೊಂದು ಇಟ್ಟಿರ್ತೀವಿ. ಬಾತ್ರೂಮಲ್ಲೇ ಒಂದಷ್ಟು ಇರುತ್ತೆ, ರೂಮಲ್ಲಿ ಅಷ್ಟಿರುತ್ತೆ, ಹಾಲಲ್ಲಿ ಬಿದ್ದಿರುತ್ತೆ, ಅಥವಾ ನಮ್ಮ ಮಕ್ಕಳುಗಳು ತಗೊಂಡು ಆಡ್ತಾನೆ ಇರ್ತಾರೆ. ಸೊ ಅದನ್ನೇ ಹುಡುಕ್ತಾ ಇದ್ದೀನಿ.
ಸೊ ಆ ರೂಮಲ್ಲಿ ಸಿಕ್ಕಿಲ್ಲ ಅಂತ ಮತ್ತೆ ಇವಾಗ ಅಕ್ಕ ರೂಮಲ್ಲಿ ಹುಡುಕಕ್ಕೆ ಹೋಗ್ತಾ ಇದೀನಿ ನೋಡಿ ಫ್ರೆಂಡ್ಸ್. ಆ್ಯಂಡ್ ಇವಾಗ ಹೇರ್ ಪಿನ್ ಸಿಕ್ಕಾದ್ಮೇಲೆ ನಮ್ಮಮ್ಮ ಹೇಳಿದ್ರು ಬಳೆ ಹಾಕೊಂಡೋಗು, ಹಂಗೆ ಹೋಗಬೇಡ ಅಂತ. ನಾನು ಆ್ಯಕ್ಚುಲಿ ಗಾಜಿನ ಬಳೆ ಹಾಕೊಳ್ಳಲ್ಲ, because ನನಗೆ ಭಯ ಲಡ್ಡು ಮಾಗೆ ಎಲ್ಲಿ ಚುಚ್ಕಿಚ್ಬಿಟ್ರೆ ಅದು ಮಲ್ಕೋಬೇಕಾದ್ರೆ ಅಥವಾ ಹಾಲು ಕುಡಿಸ್ಬೇಕಾದ್ರೆ ಅಂದ್ಕೊಂಡು ನಾನು ಗಾಜಿನ ಬಳೆ ಅಷ್ಟು ಹಾಕೊಳ್ಳಲ್ಲ. ಅದಕ್ಕೆ ನಮ್ಮಮ್ಮ ಈ ಥರ ಅವ್ರು ಚಿನ್ನದ ಬಳೆನೇ ಕೊಟ್ಟರು, ಸೊ ಅದನ್ನೇ ಹಾಕೊಂಡು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಆ್ಯಂಡ್ ಇಲ್ಲಿ ನಮ್ಮ ಲಡ್ಡು ಮಾಗೆ ಲೈಕ್ ಸ್ವಲ್ಪ ನೀರನ್ನ ಕುಡಿಸ್ತಾ ಇದ್ದಾರೆ, because ತುಂಬ ಬಿಸಿಲಲ್ವಾ, ಸೊ ಅದಕ್ಕೆ ಅವಾಗವಾಗ ಕುಡಿಸ್ತಾನೆ ಇರ್ತೀವಿ ನೀರು.
ಯಾಕೆ ಹೋಯ್ತಾ ಇದ್ದೀಯ? ಅಯ್ಯೋ ಅಯ್ಯೋ ಅಯ್ಯೋ,
ಅಯ್ಯೋ ಅಯ್ಯೋ ಅಯ್ಯೋ.
ನಮ್ಮ ರಾಜಕುಮಾರಿ ನೀವು, ನಮ್ಮ ಗುಂಡಿನಿ, ನಮ್ಮ ಗುಂಡುಮಣಿ ನೀವು, ನಮ್ಮ ಬಂಗಾರಿ ನೀನು, ಸ್ವರ್ಗ, ನಮ್ಮ ಪುಟ್ಟ ಸ್ವರ್ಗ ನೀನು, ನಮ್ದು ಸ್ವರ್ಗ ನೀನು, ಅಮ್ಮಮ್ಮ ಸ್ವರ್ಗ ನೀನು.
ಅಯ್ಯೋ ಅಯ್ಯೋ, I I I I.
ಹುಷಾರ್ ಕಣಪ್ಪ, ಬಿಸಿಲು ಸಿಕ್ಕಾಪಟ್ಟೆ.
ಹಾಂ ಆಂಟಿ.
ಛತ್ರಿ ತಗೊಂಡು ಹೋಗ್ತೀರಾ?
ಆಂಟಿ, ಮನೆ ಎದುರುಗಡೆನೆ ಆಂಟಿ.
ಅದೇ ಅದೇ, ಹ್ಞೂ, ಮನೆ.
ಮನೆ ಎದುರುಗಡೆನೆ.
ಸರಿ, ಬರ್ತೀವಿ ಸರ್.
ಆಯ್ತು, ಹುಷಾರು.
ಸ್ವಲ್ಪ ಲೇಟ್ ಆಗಿ ಹೋಗಿ.
4 ಗಂಟೆ, 4-5 ಗಂಟೆ.
ಅತ್ತೆ, ನೀವು ಇರ್ತೀರಲ್ಲ? ನಾನು ಬರ್ತೀನಿ. ಸ್ವಲ್ಪ ಲೇಟ್ ಆದ್ರೂ ಇರಿ, ಆಮೇಲೆ ಹಂಗೆ ಹೋಗ್ಬೇಡಿ ಮತ್ತೆ, ಸರಿನಾ?
ಅದೇ,
ಹಾ, ಬಾಯ್.
ಸ್ವಲ್ಪ ಲೇಟ್ ಒಂದು.
ಅಂಕಲ್, ಹೋಗಿ ಬರ್ತೀನಿ.
ಅಕ್ಕ, ಅವನ ಅಲ್ಲೇ ಇಲ್ಲೇ ಬಿಟ್ಟೋಗಿ.
ಬಿಟ್ಟು ಅವರು ಇಂಪಾರ್ಟೆಂಟು.
ಏನು?
ಬ್ಯಾಗ್ ಎಲ್ಲಿ? ಸರಿ, ಬಾಯ್ ಬಾಯ್. ಕಾರಲ್ಲಿ.
ಕರಲ್ಲ.
ಬಾಯ್ ಬಾಯ್ ಬಾಯ್.
ರಕ್ಷಿ, ರಚ್ಚು, ಅಮ್ಮ ಹೋಗ್ತಾ ಇಲ್ಲ.
ಅಕ್ಕ ಮಲ್ಕೋಳೆ. ಮುದ್ದಿನ, ಬರ್ತೀನಿ ಮಮ್ಮಿ. ಚಿಮ್ಮಣಿ,
ನಾಳೆ ಸಿಗೋಣ.
ಬೇಗ ಬರ್ತೀನಿ, okay?
Lakshmi, see you tomorrow.
So friends, ಇವಾಗ ಹೊರಟೆ ನಮ್ಮ ಅತ್ತೆ ಮನೆ ಹತ್ರ, because ಅಲ್ಲಿನೇ ಪೂಜೆ ಎಲ್ಲ ಮಾಡೋದು. ಆ್ಯಂಡ್ ಇವಾಗೆಲ್ಲ ನೀವು ನೋಡ್ಬೋದು, ನಮ್ಮ ಅತ್ತೆಗೆ ಹಾಗೂ ಅಕ್ಕಾಗೆ ಹೇಳ್ತಾನೆ ಇದೆ, ನಾನು ಬಂದಮೇಲೆ ನೀವು ಹೋಗಿ, ಅದಕ್ಕಿಂತ ಮುಂಚೆ ನೀವು ಹೋಗಬೇಡಿ ಅಂತ. Because ನನಗೆ ಒಂಥರ ಬೇಜಾರು ಆಗ್ತಾ ಇತ್ತು, ಥೂ ನಾನು ಇವರೆಲ್ಲ ಬಿಟ್ಟು ಹೋಗ್ತಾ ಇದ್ದೀನಲ್ಲ ಅಂತ. ಖುಷಿನೂ ಇದೆ, because ದೇವ್ರ ಪೂಜೆ ಅಂತ ಒಂಥರ ಮಿಕ್ಸ್ಡ್ ಇಮೋಷನ್ಸ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ, ನೀವಲ್ಲಿ ನೋಡ್ಬೋದು, ಸ್ಟಾರ್ಟಿಂಗು ಮಮ್ಮಿ ಲಡ್ಡುಮಾನ ಏನು ಮುತ್ತು ಕೊಡ್ತಾನೆ ಇದ್ದಾರೆ, ಕೊಡ್ತಾನೆ ಇದ್ದಾರೆ. ಹೋಗ್ತಿರೋದು ಒಂದು 2 ಅವರ 3 ಅವರ್ ಅಷ್ಟೇ, ಬಟ್ ಸ್ಟಿಲ್ ಅವ್ರಿಗೆ ಒಂಥರ ಓಕೆ ನನ್ನ ಮೊಮ್ಮಗ ಹೋಗ್ತಾನಲ್ಲ ಒಂಥರ ದುಃಖ ಆಗ್ತಾಯಿತ್ತು. ಲೈಕ್ ಅದನ್ನ ನೋಡಿ, ಆ ಒಂದು ಪ್ರೀತಿನ ನೋಡಿ, ಆ ಒಂದು ಥಿಂಗ್ನ ನೋಡಿ ಏನು ಅನಿಸ್ತಾ ಇತ್ತು ಗೊತ್ತಾ ನನಗೆ? ನಮ್ಮ ಮಮ್ಮಿ ಹಾಕಿರುವಷ್ಟು ಎಫರ್ಟ್ಸಿಂದ ನಮ್ಮ ಮಕ್ಕಳು ಅಷ್ಟು ಬೆಳೀತಿರೋದು ಫ್ರೆಂಡ್ಸ್. ಈ ನಮ್ಮ ಅಮ್ಮ ಇಲ್ಲ ಅಂತ ಅಂದರೆ ನಾವು ಏನೂ ಇಲ್ಲ. ಅವರೇ ನಮಗೊಂದು ಸಪೋರ್ಟು, ಒಂದು ಪಿಲ್ಲರ್ ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟ್ ನೀವು ಅದನ್ನ ತುಂಬ ಸತಿ ಹೇಳಿದ್ದೀರಾ ಆ್ಯಂಡ್ ನಾವು ಸಹ ಕಂಪ್ಲೀಟಾಗಿ ಅಗ್ರಿ ಮಾಡ್ತೀವಿ. ನಮ್ಮ ಅಮ್ಮನೇ ಒಂಥರ ಸ್ಟ್ರೆಂತು ನಮ್ಮ ಫ್ಯಾಮಿಲಿಗೆ. ಟಚ್ ನಮ್ಮ ದೇವ್ರಿಗೆ ಒಳ್ಳೆ ಆರೋಗ್ಯ ಕೊಡಲಿ ಅಂತಲೇ ನಾನು ಕೇಳ್ಕೊಳ್ಳೋದು. ಆ್ಯಂಡ್ ಓಕೆ, ಸೊ ಹೋಗೋಣ ಬನ್ನಿ, ಪೂಜೆ ಹತ್ರ ಹೋಗ್ಬಿಟ್ಟು ಅಲ್ಲಿ ಸಿಗ್ತೀನಿ, ಓಕೆನಾ?
ದೇವೋಮಾನ್ವರೆ ಶ್ರೀಕೃಷ್ಣ ದೇವತಾಭ್ಯೋ ನಮಃ. ನಾರಾಯಣ ವಾಸುದೇವಾಯ ತನ್ನೋ ಶ್ರೀ ಸ್ವಾಹ. ಸರ್ವಂ ಶ್ರೀ ವಾಸುದೇವಾರ್ಪಣಮಸ್ತು. ನಾರಾಯಣ ಭಗವಾನ್ ನಮಸ್ತೆ, ಭಗವಾನ್ ನಮಸ್ತೆ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಭೂಯಾದಿ ಮಾಂತು ಮಾಂತನುಗುಣಂತು ತಥಾಸ್ತು.
ಸೊ ಫ್ರೆಂಡ್ಸ್, ಇವ್ರು ಬಂದು ಅರುಣವ್ರಿಗೆ ಚಿಕ್ಕಪ್ಪನೇ ಆಗಬೇಕು. ಆ್ಯಂಡ್ ಅನ್ನಪೂರ್ಣೇಶ್ವರಿ ದೇವಿನ ಕೂರಿಸಿರೋದು. ತುಂಬಾ ಚೆನ್ನಾಗಿ ಪೂಜೆ ಎಲ್ಲ ಮಾಡಿದರು ಫ್ರೆಂಡ್ಸ್. ಆ್ಯಂಡ್ ಪೂಜೆ ಎಲ್ಲ ಆದಮೇಲೆ ಅಲ್ಲ, ಪ್ರಸಾದಕ್ಕೆ ಅಂತ ಟೊಮ್ಯಾಟೊ ಬಾತು, ಕೇಸರಿ ಬಾತು, ಮೊಸರನ್ನ ಎಲ್ಲ ಮಾಡಿದ್ರು. ತುಂಬಾ ಚೆನ್ನಾಗಿತ್ತು ಅದು ಸಹ ಟೇಸ್ಟಿಯಾಗಿ.
ಸೊ ಫ್ರೆಂಡ್ಸ್, ಪ್ರತಿ ವರ್ಷವೂ ಇದೇ ಥರ ಹಬ್ಬನ ಆಚರಿಸ್ತಾರೆ. ಲೈಕ್ ಆ ದೇವಿ ಬಂದು ಅನ್ನಪೂರ್ಣೇಶ್ವರಿ ದೇವಿ ಫ್ರೆಂಡ್ಸ್. ಚೆನ್ನಾಗಿ ಅಲಂಕಾರ ಮಾಡೋದು, ನೈವೇದ್ಯ ಇಡೋದು, ಮತ್ತು ಎಲ್ಲರೂ ಅರ್ಶಿನ ಕುಂಕುಮಕ್ಕೆ ಅಂತ ಕರೆಯೋದು, ಪ್ರಸಾದ ಕೊಡೋದೆಲ್ಲ. ಆ್ಯಂಡ್ ಲಾಸ್ಟ್ ಇಯರ್ ನನ್ನ ವ್ಲಾಗ್ ನೋಡಿದ್ರೆ ಹಬ್ಬದ ವ್ಲಾಗು, ನಮ್ಮ ಮಮ್ಮಿ ಹಾಗೂ ನನ್ನ ತಂಗಿ ಇಬ್ಬರೂ ಬಂದಿದ್ದರು. ಅದೇನಪ್ಪ ಅಂತಂದರೆ ಮದುವೆ ಆದಮೇಲೆ ಮೊದಲನೇ ಹಬ್ಬ ಆಯ್ತಲ್ಲ, ಸೊ ಒಂಥರ ಜೋಶ್ ಇತ್ತು, ಚೆನ್ನಾಗಿತ್ತು. ಈ ಸತಿನೂ ತುಂಬಾ ಚೆನ್ನಾಗಿತ್ತು. ಬಟ್ ಏನಪ್ಪ ಅಂತಂದರೆ ನಮ್ಮ ಅತ್ತೆ ಇರಲಿಲ್ಲ, ಅವ್ರು ಸ್ವಲ್ಪ ಹೊರಗಡೆ ಹೋಗಿದ್ರು. ಆ್ಯಂಡ್ ನಮ್ಮ ಮಮ್ಮಿ ಸಹ ಬಂದಿರಲಿಲ್ಲ, because ನಿಮಗೆ ಗೊತ್ತಲ್ಲ, ನೀವು ಆಲ್ರೆಡಿ ನೀವು ನೋಡಿದ್ದೀರಾ, ಮನೇಲಿ ತುಂಬ ಜನ ನೆಂಟರು ಇದ್ರು. ಸೊ ಎಲ್ಲರೂ ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಬಂದಿರಲಿಲ್ಲ. ಬಟ್ ನನಗೆ ಪ್ರಸಾದ ಕೊಟ್ಟು ಕಳ್ಸಿದ್ರು, ಸೊ ಅದನ್ನೇ ಕೊಟ್ಟೆ. ಆ್ಯಂಡ್ ದೇವ್ರನ್ನ ಸಹ ಬೇಡ್ಕೊಂಡೆ, ಅನ್ನಪೂರ್ಣೇಶ್ವರಿ ದೇವ್ರನ್ನ, ಲೈಕ್ ಎಲ್ರಿಗೂ ಹೊಟ್ಟೆ ತುಂಬ ಊಟ ಕೊಡಿ, ಆರೋಗ್ಯ ಕೊಡಿ, ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ. ಸೊ ಫ್ರೆಂಡ್ಸ್, ಪೂಜೆ ಎಲ್ಲ ಆದಮೇಲೆ ಪ್ರಸಾದ ಎಲ್ಲ ತಿಂದಾದಮೇಲೆ ನಾನು ಇಲ್ಲಿ ಮೇಲ್ಗಡೆ ಬಂದೆ. ಸೊ ಮೇಲೆ ಅಂತ ಅಂದರೆ ನಮ್ಮ ಅತ್ತೆ ಮನೇಲಿ ಬಂದಿದ್ದು. ಆ್ಯಂಡ್ ಹಾಗೆ ಹೇಳ್ದಂಗೆ ನಮ್ಮ ಅತ್ತೆ ಮನೇಲಿ ಇರಲಿಲ್ಲ. ಸರಿ ಆಯಿತು ಅಂತ ಒಂದು ಸ್ವಲ್ಪ ಹೊತ್ತು ಹಾಗೆ ಕುತ್ಕೊಂಡಿದ್ದೆ, ಅರುಣ್ ಜೊತೆ ಮಾತಾಡಿದೆ, ಅಂಕಲ್ ಜೊತೆ ಮಾತಾಡಿದೆ. ಆಮೇಲೆ ಏನು ಮಾಡೋದು ಅಂತ ಕಿಚನಿಗೆ ಬಂದೆ. ಸಾಂಬಾರೆಲ್ಲ ಮಾಡಿಟ್ಟು ಹೋಗಿದ್ರಲ್ಲ, ಸೊ ಸಾಂಬಾರು ಬಿಸಿ ಮಾಡಿದೆ, ಹಾಗೂ ಗ್ಯಾಸ್ ಸ್ಟವ್ ಮತ್ತು ಸ್ಲ್ಯಾಬ್ ಎಲ್ಲ ಒರೆಸ್ದೆ. ಆ್ಯಂಡ್ ಸ್ವಲ್ಪ ಪಾತ್ರೆಗಳು ಕೂಡ ಇದ್ದವು, ಸೊ ಪಾತ್ರೆಗಳು ತೊಳೆದು ಹಾಕಿದೆ. ಜಾಸ್ತಿ ಏನು ಇರಲಿಲ್ಲ, ಆಲ್ರೆಡಿ ಅವರೆಲ್ಲ ಕ್ಲೀನ್ ಮಾಡೇ ಹೋಗಿದ್ರು. ಬಟ್ ಸ್ಟಿಲ್ ಸ್ವಲ್ಪ ಅಲ್ಪ ಸ್ವಲ್ಪ ಎಲ್ಲ ಇದ್ದು, ಆ ಕಡೆ ಈ ಕಡೆ ಎಲ್ಲ ಬಿದ್ದಿತ್ತಲ್ಲ, ಸೊ ಅದನ್ನೇ ಎಲ್ಲ ಕ್ಲೀನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಅಂಕಲ್ಗೆ ಕೇಳಿದೆ ಕೂಡ ಟೀ ಕಾಫಿ ಏನಾದರೂ ಮಾಡ್ಲಾ ಅಂತ, ಬಟ್ ಅವ್ರು ಬೇಡಮ್ಮ ಸಾಕು, ನಾನು ಆಲ್ರೆಡಿ ಊಟ ಎಲ್ಲ ಆಯಿತು ಅಂತ ಅಂದರು. ಸರಿ ಆಯಿತು ಅಂತ ನಾನು ಸುಮ್ಮನಾಗ್ಬಿಟ್ಟೆ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಶ್ರುತಿ ಅವರು ಅಂತ ನನ್ನ ಕಸಿನ್ ಆಗಬೇಕು. ಸೊ ನಾನು ಹಾಗೆ ಹೇಳ್ದೆ ಲಾಸ್ಟ್ ವ್ಲಾಗಲ್ಲಿ, ಇಲ್ಲಿ ನಮ್ಮ ಅತ್ತೆ ಕಡೆ ಚೆನ್ನಾಗಿ ಪರಿಚಯ, ಸ್ವಲ್ಪ ಚೆನ್ನಾಗಿ ಬಾಂಡಿಂಗ್ ಅಂತ ಅಂದರೆ ಶ್ರುತಿ ಅವರೊಬ್ಬರನ್ನೇ ಆಸ್ ಆಫ್ ನಾವು. ಸೊ ಶ್ರುತಿ ಅವರು thank you so much ಕರೆದಿದ್ದಕ್ಕೆ.
ಪರವಾಗಿಲ್ಲ.
ಚೆನ್ನಾಗಿಲ್ಲ ಹಬ್ಬ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಬಟ್ ನಾನು ಸ್ವಲ್ಪ ಅರ್ಜೆಂಟಾಗಿ ಹೊರಡ್ತಾ ಇದ್ದೀನಿ, because ನಿಮಗೂ ಗೊತ್ತು ಮನೇಲಿ ತುಂಬ ಜನ ನೆಂಟರು ಬಂದಿದ್ದಾರೆ ಅಂತ. But thank you so much. Next time ಖಂಡಿತವಾಗ್ಲೂ ಸ್ವಲ್ಪ ಜಾಸ್ತಿ ಟೈಮ್ ಇರೋಕೆ ಬರ್ತೀನಿ.
ಓಕೆ.
ಏನಪ್ಪ ಅಂದರೆ ನಮ್ಮ ಮನೆ ಇಲ್ಲೇನೆ ಆ್ಯಂಡ್ ಶ್ರುತಿ ಅವ್ರ ಅಮ್ಮನ ಮನೆ ಇಲ್ಲೇನೆ. ಸೊ ಇವ್ರು ಬೇಸಿಕಲಿ ಹಸ್ಬೆಂಡ್ ಮನೆಯಿಂದ ಬಂದಿರೋದು, ಇವಾಗ ನೆಲಮಂಗಲದಿಂದ ಬಂದಿರೋದು.
ಹೌದು, ನೆಲಮಂಗ್ಲದಿಂದ.
ಮನೆಗೆ ಬನ್ನಿ, ನಮ್ಮ ಮನೆಗೆ.
ಬರ್ತೀನಿ ನೋಡಿ.
ಅಕ್ಕ ಅಂತ ಕರಿಬೇಡಿ, ಲಚ್ಚು ಅಂತಾನೆ ಕರೀರಿ.
ಅತ್ತಿಗೆ ಆಗ್ಬೇಕು ಆಕ್ಚುಲಿ.
ಓಕೆ ಆಯಿತು, thank you.
ನಿದ್ದೆ ಬಂದೈತೆ ಹಂಗೆ.
ಪಚ್ಚಿ ಮಾಡ್ಸೋಣ.
ಓಕೆ ಫ್ರೆಂಡ್ಸು, ಮನೆಗೆ ಬಂದ್ವಿ. ಆ್ಯಂಡ್ ಸ್ವಲ್ಪ ಬೇಗನೆ ಬರೋದಾಯಿತು. ಎಂತಕ್ಕಂತ ಅಂತಂದರೆ ತುಂಬಾ ಬಿಸಿಲು ಹಾಗೂ ಸೆಕೆ ಇತ್ತು. ಲಡ್ಡುಮ ತುಂಬಾ ಕ್ರ್ಯಾಂಕಿ ಆಗ್ತಾ ಇದ್ದ, ಎಂತಕ್ಕಂತ ಗೊತ್ತಿಲ್ಲ, ತುಂಬಾ ಅಳ್ತಾ ಇದ್ದ. ಒಂದು ಸ್ವಲ್ಪ ಟೈಮ್ ಮಲಗ್ತಿದ್ದ, ಮತ್ತೆ ಮತ್ತೆ ಎದ್ಬಿಟ್ಟು ಮತ್ತೆ ಅಳ್ತಾ ಇದ್ದ. ಸರಿ ಆಯಿತು, ಇವಾಗ ಹೆಂಗೂ ಅರುಣ್ ಅವ್ರಿಗೆ ಕೆಲಸನೂ ಸ್ಟಾರ್ಟ್ ಆಯ್ತಲ್ಲ, ಇವನೇನು ಇವರು ಹೊರಡ್ತಾರೆ ಅಂತ ಅನ್ಕೊಂಡು ನಾನು ಸ್ವಲ್ಪ ಬೇಗನೆ ಬಂದೆ ಫ್ರೆಂಡ್ಸ್. ಆ್ಯಂಡ್ ಇಲ್ಲಿ ನೋಡ್ಬೋದು ಎಲ್ಲರೂ ಆ್ಯಕ್ಚುಲಿ ನನ್ನೇ ಕಾಯ್ಕೊಂಡು ಕೂತಿದ್ರು, ಲಕ್ಷ ಯಾವಾಗ ಬರ್ತಾಳೆ ಯಾವಾಗ ಬರ್ತಾಳೆ ಅಂತ. ನಾನು ಸ್ಟ್ರಿಕ್ಟಾಗಿ ಹೇಳೋಗಿದ್ದೆ, ನಾನು ಬಂದ ಮೇಲೆ ಹೋಗಬೇಕು, ಅದಕ್ಕಿಂತ ಮುಂಚೆ ಹೋದರೆ ಅಷ್ಟೇ ಆಮೇಲೆ ಅಂತ. ಸೊ ನಾವು ಹೇಗೆ ಅಂತ, ನಾನು ನಮ್ಮ ಮಾಮಾಜಿ ತುಂಬಾ ಕ್ಲೋಸು, ಚೆನ್ನಾಗಿ ಲೈಕ್ ನೀನು ನಾನು ಅಂತಲೇ ಸಮ್ಟೈಮ್ಸ್ ಮಾತಾಡ್ತೀವಿ. ಆ್ಯಂಡ್ ಇಲ್ಲಿ ನೋಡ್ಬೋದು ನಮ್ಮ ಜಿಂಕಾ ಮರಿ, ನಮ್ಮ ಕಣ್ಮಣಿ ಕಸ ಗುಡಿಸ್ತಾವನೆ. ಏನು ಗೊತ್ತಾ, ಆ್ಯಕ್ಚುಲಿ ಹೇಳ್ತಾರಲ್ಲ ಮಕ್ಕಳು ಕಸ ಗುಡಿಸಿದ್ರೆ ಮನೆಯಲ್ಲಿ ನೆಂಟರು ಬರ್ತಾರೆ ಅಂತ ಹೇಳ್ತಾರಲ್ಲ, ಆ್ಯಕ್ಚುಲಿ ಅದು ನಿಜ ಅಂತಾನೆ ಅನಿಸುತ್ತೆ ಫ್ರೆಂಡ್ಸ್. ಅವ್ರು ಕಸ ಗುಡಿಸ್ಬೇಕಾದ್ರೆ ಎಲ್ಲಾನು ಆ್ಯಕ್ಚುಲಿ ನೆಂಟರು ಬರ್ತಾರೆ. ಅದೇ ಒಂದ್ಸತಿ ಹೇಳ್ತೀನಿ, ಸ್ವಲ್ಪ ಜಾಸ್ತಿನೇ ಗುಡಿಸೋ, ನಮ್ಮ ಮನೆ ಸ್ವಲ್ಪ ಜಾಸ್ತಿನೇ ನೆಂಟರು ಬರಲಿ ಅಂತ. Because ಏನು ಗೊತ್ತಾ, ನನಗೆ ಮನೇಲಿ ನೆಂಟರು ಬರೋದು ಹೋಗೋದು ನಂಗೆ ತುಂಬಾ ಇಷ್ಟ. ಒಂಥರ ಮನೆ ತುಂಬ ಜನಗಳಿರಬೇಕು, ಒಂಥರ ಚಂದ ಇರುತ್ತೆ. ಆ್ಯಂಡ್ ಸೊ ಎಸ್, ನಮ್ಮ ಮನೆ ಪರಿಸ್ಥಿತಿ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ಥರ ಆಗಿದೆ ಅಂತ. ಲೈಕ್ ಜನಗಳಿದ್ರೆ ಅಲ್ಲ ಒಂಥರ ಎಂಜಾಯ್ಮೆಂಟ್ ಚೆನ್ನಾಗಿರುತ್ತೆ. ಬಟ್ ಏನಪ್ಪ ಅಂತಂದರೆ ಅದೇ ಅಟ್ ಅ ಸೇಮ್ ಟೈಮ್ ಎಲ್ಲ ಮನೆ ಕೂಡ ಮೆಸ್ ಆಗುತ್ತೆ. Because ಮಕ್ಕಳು ಜಾಸ್ತಿ ಏನೂ ಹೇಳೋಕ್ಕಾಗಲ್ಲ, ಒಂದು ಕಡೆಯಿಂದ ಕ್ಲೀನ್ ಮಾಡಿದ್ರೆ ಮತ್ತೆ ಇವ್ರು ಒಂದು ಕಡೆಯಿಂದ ಅಂಟ್ಕೊಂಡು ಬರ್ತಾರೆ.
ಸರಿ ಆಯಿತು, ನಿಮ್ಮ ಖುಷಿ ನಿಮ್ಮ ಇಷ್ಟ, ಏನಾದರೂ ಮಾಡ್ಕೊಳ್ಳಿ ಅಂತ ಅಂದ್ಕೊಂಡು ನಾನು ಹಂಗಂಗೆ ವ್ಲಾಗ್ ಮಾಡ್ತಾಯಿದ್ದೀನಿ. Because ಎಷ್ಟು ಅಂತ ಕ್ಲೀನ್ ಮಾಡೋದು, ನನಗೇನು ಗೊತ್ತಾ, ನಾನು ಈ ಥರ ರಾಗ್ ತೋರಿಸ್ಬಿಡ್ತೀನ. ಮತ್ತು ಕೆಲವೊಬ್ಬರು ಕಾಮೆಂಟ್ ಮಾಡ್ತೀರಾ, ಮನೆ ಫಸ್ಟ್ ಕ್ಲೀನಾಗಿ ಮಾಡಿ ಆಮೇಲೆ ನೀವು ವೀಡಿಯೋ ಮಾಡ್ಕೊಳ್ಳಿರಂತೆ, ಫಸ್ಟ್ ನೀವು ಮನೆ ಕೆಲಸ ಮಾಡಿ ಅಂತ. ಬಟ್ ನಿಮಗೆ ಕಾಮೆಂಟ್ ಮಾಡೋರಿಗೆ ಗೊತ್ತಾಗಲ್ಲ, ಮನೆ ಕೆಲಸ ಮಾಡ್ದಲೇ ಯಾರೂ ಇರಲ್ಲ. ಹೆಂಗಸು ಅಂತ ಅಂದರೆ ಹೆಂಗಸು ಮಾತ್ರ ಅಲ್ಲ, ಬಟ್ ಯಾರೇ ಇರಲಿ ಮನೆ ಕೆಲಸ ಮಾಡಿಬಿಟ್ಟು ಆಮೇಲೆ ಬೇರೆ ಕೆಲಸನ ಸ್ಟಾರ್ಟ್ ಮಾಡ್ತೀವಿ. ಸೊ ನಾವು ಬೆಳಗ್ಗೆ ಎದ್ದು ಕಸ ಗುಡಿಸಿ ಮನೆ ಒರೆಸಿ ಎಲ್ಲ ಮಾಡ್ತೀವಿ. ಬಟ್ ಮಕ್ಕಳು, ನಿಮ್ಮ ಮನೇಲಿ ಮಕ್ಕಳು ಇದ್ದರೆ ಹಿಂಗೆ ಅಲ್ವಾ? ಸೊ ಯಾರ ಮಕ್ಕಳಾದರೆ ಏನೋ ಎಲ್ಲ ಹಂಗೆ ಆಟ ಆಟ ಆಡ್ಬೇಕಾದ್ರೆ ಎಲ್ಲ ಹಿಂಗೆ ಮಾಡೇ ಮಾಡ್ತಾರೆ. ಆ್ಯಂಡು ನಾನಿಲ್ಲಿ ಬಂದು ಆ ಟೀ ಇಟ್ಟಿದ್ದೆ. ಸೊ ಶುಂಠಿ ಹಾಗೂ ಒಂದು ಸ್ವಲ್ಪ ಏಲಕ್ಕಿ ಹಾಕ್ಕೊಂಡು ಟೀ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂತು. ಸೊ ಮಮ್ಮಿ ಅದನ್ನೇ ನೋಡ್ತಾಯಿದ್ರು ಫ್ರೆಂಡ್ಸ್. ಆ್ಯಂಡ್ ಇವಾಗ ಮತ್ತೆ ನಾನು ಆಚೆ ಬಂದೆ. ಸೊ ಎಲ್ಲಿಯಪ್ಪ ಅಂತ ಅಂದರೆ ಮನೆ ನೋಡೋಕ್ಕೆ ಅಂತ ಬಂದಿದ್ದೀವಿ. ಸೊ ಮಮ್ಮಿ ಮನೆಗೆ ಅಂತ, ಮಮ್ಮಿಗೆ ಮನೆ ಹುಡುಕ್ಬೇಕಲ್ಲ ಅದಕ್ಕೆ ಅಂತ ಬಂದಿರೋದು. ಇದು ಸಹ ಕೋರಮಂಗಲ ಫಸ್ಟ್ ಬ್ಲಾಕ್ ಹತ್ರ ಬರುತ್ತೆ. ಸೊ ಇದು ಬಂದು apartment friends, and 2 BHK apartment ಲೀಸ್ಗೆ ಕೊಡ್ತೀನಿ ಅಂತ ಅಂದರು. ಸರಿ ಆಯಿತು ನೋಡೋಣ ಅಂತ ಅಂದ್ಕೊಂಡು ಇವಾಗ ಇಲ್ಲಿ ಬಂದಿದ್ದೀನಿ. ಸೊ ನೋಡ್ಬೋದು, ಇದು ಬಂದು ಎಂಟ್ರೆನ್ಸ್ ಆ್ಯಂಡ್ ಇದು ಬಂದು ಹಾಲ್. ಸೊ ಲೈಕ್ ಸಿಂಪಲ್ ಆಗೇ ಇದೆ, ಸೆಮಿ ಫರ್ನಿಶ್ಡ್ ಅಂತಲೇ ಹೇಳ್ಬೋದು. ಜಾಸ್ತಿ ಏನು ಲ್ಯಾವಿಶ್ ಆಗೂ ಇಲ್ಲ, ಲೈಕ್ ಸಾಕು, ಒಂದು ಫ್ಯಾಮಿಲಿಗೆ ಸಾಕು ಅಂತ ಅನ್ಬೋದು ಫ್ರೆಂಡ್ಸ್. ಸೊ ಒಂಥರ ಡೈನಿಂಗ್ ಏರಿಯಾ ಅಂತಲೂ ಹೇಳ್ಬೋದು. ಒಂದು ಸ್ವಲ್ಪ ಚಿಕ್ಕ ಬಾಲ್ಕನಿ ಕೊಟ್ಟಿದ್ದಾರೆ, ಹಾಗೂ ವಾಲ್ಡ್ರಾಫ್ ಆಗಿರಲಿ ಎಲ್ಲ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ನಂಗೆ ಆ್ಯಕ್ಚುಲಿ ವಾಲ್ಡ್ರಾಫ್ದು ಕಲರ್ ಕಾಂಬಿನೇಷನ್ ತುಂಬಾ ಇಷ್ಟ ಆಯಿತು, ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ತುಂಬ ಚೆನ್ನಾಗಿ ಕೇಳ್ತೀರಾ ಇದು ರೆಂಟ್ಗ ಲೀಸ್ಗ ಅಂತ. ಸೊ ಹಾಗೆ ಹೇಳ್ದಂಗೆ ಇದು ಬಂದು ಲೀಸ್ಗೆ ಕೊಡ್ತಿರೋದು. ಬಟ್ ಲೀಸ್ ಬಂದು 30 lakhs ಅಂತ ಹೇಳಿದ್ರು. ನಾವು ಸರಿ ಆಯಿತು ಅಂತಲೇ ನೋಡಿ ನಾವು ಮುಂದಕ್ಕೆ ದುಡ್ಡು ವಿಷಯ ಮುಂದಕ್ಕೆ ಮಾತಾಡೋಣ, ಅಟ್ಲೀಸ್ಟ್ ಮನೆ ಬಗ್ಗೆ ಫಸ್ಟ್ ನೋಡೋಣ ಅಂತ ಅಂದ್ಕೊಂಡು ಇಲ್ಲಿ ಬಂದಿದ್ದೀನಿ. ಇದು ಬಂದು ಇನ್ನೊಂದು ರೂಮು. ಸೊ ಈ ಒಂದು ರೂಮ್ ಬಂದು ತುಂಬಾ ದೊಡ್ಡದಾಗಿ ಚೆನ್ನಾಗಿದೆ. ಆ್ಯಂಡ್ ಇದು ಬಂದು ಕಿಚನ್ ಫ್ರೆಂಡ್ಸ್. ನನಗೆ ಕಿಚನ್ ಕೂಡ ತುಂಬಾ ಇಷ್ಟ ಆಯಿತು. ಕಲರ್ಫುಲ್ ಆಗಿದೆ, ಹಾಗೂ ಈ ಥರ ಶೆಲ್ಫ್ ಯೂನಿಟ್ ಎಲ್ಲ ಕೊಟ್ಟಿದ್ದಾರೆ, ಚಿಮ್ನಿ ಕೊಟ್ಟಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಕಿಚನ್ಗೂ ಸಹ ಇವರೆಲ್ಲ ಏನಂತಾರೆ ಯುಟಿಲಿಟಿ ಏರಿಯಾನ ಕೊಟ್ಟಿದ್ದಾರೆ, ಲೈಕ್ ಪಾತ್ರೆ ಬೆಳಗೋಕ್ಕೆ ಆಗಿರಲಿ ಅಥವಾ ಬಟ್ಟೆ ತೊಳೆಯೋಕ್ಕೆ ಆಗಿರಲಿ ಚೆನ್ನಾಗಿದೆ. ಆ್ಯಂಡ್ ಇದು ಬಂದು ಅದ್ರ ಪಕ್ಕದೇ ಇನ್ನೊಂದು ಮನೆ ಫ್ರೆಂಡ್ಸ್. ಸೊ ಈ ಮನೇಲಿ ಬೇಸಿಕಲಿ ಯಾರೋ ಒಬ್ಬರು ಇದ್ದರು, ಬಟ್ ಖಾಲಿ ಮಾಡೋ ಸಿಚುವೇಶನ್ ಇತ್ತು ಅಂತ ಆಯಿತು ನೋಡ್ಬೋದು ಅಂತ ಅಂದರು. ಆ್ಯಂಡ್ ಅದಕ್ಕೆ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಅವ್ರನ್ನ ಕೇಳಿಬಿಟ್ಟೆ ಪರ್ಮಿಷನ್ ತೊಗೊಂಡು ರೆಕಾರ್ಡ್ ಮಾಡಿದ್ದು, because ಅವ್ರ ಸಾಮಾನೆಲ್ಲ ಇದೆಯಲ್ಲ, ಪರ್ಸನಲ್ ಥಿಂಗ್ಸ್ ಎಲ್ಲ ಇರೋದು, ಹಂಗೆ ತೋರ್ಸಂಗಿಲ್ಲ ಅಂತ. ಬಟ್ ಅವರೆಲ್ಲ ಪರವಾಗಿಲ್ಲ ತೋರಿಸಿ, ಹಂಗೇನೂ ಇಲ್ಲ ಅಂತ ಅಂದರು ಫ್ರೆಂಡ್ಸ್. ಸೊ ಇದು ಸಹ 2 BHKನೇ ಮನೆ. ಬಟ್ ಏನಪ್ಪ ಅಂತಂದರೆ ಒಂದು ವೆಸ್ಟ್ ಫೇಸಿಂಗ್ ಡೋರ್ ಇಟ್ಟು ಇನ್ನೊಂದು ನಾರ್ತ್ ಫೇಸಿಂಗ್ ಡೋರ್ ಏನೋ ಇತ್ತು. ಸೊ ಅದಕ್ಕೆ ನೋಡೋಣ ಅಂತ ಅಂದ್ಕೊಂಡು ಬಂದ್ವಿ ಫ್ರೆಂಡ್ಸ್. ಸೊ ಇದು ಸಹ ಚೆನ್ನಾಗಿದೆ, ಆಲ್ಮೋಸ್ಟ್ ಸೇಮ್ ಅಂತಲೇ ಹೇಳ್ಬೋದು, because ಪಕ್ಕದ ಮನೆಯೇ ಅಲ್ವಾ. ಇದು ಸಹ ಲೀಸ್ಗೆ ಅಂತಲೇ ಹೇಳಿದ್ದು. ಸೊ ಎಸ್ ನೋಡ್ಬೋದು, ಬಾಲ್ಕನಿ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ. ಬಟ್ ಏನಪ್ಪ ಅಂತಂದರೆ ನಮಗೆ ಅಂಗಡಿಗೂ ಹತ್ತಿರ ಆಗಬೇಕು, because mummy ಹಾಗೂ ತಂಗಿ ಅಪ್ ಆ್ಯಂಡ್ ಡೌನ್ ಅಂದರೆ ಅಂಗಡಿಗೆಲ್ಲ ಹೋಗ್ತಾನೆ ಇರ್ತಾರಲ್ಲ. ಸೊ ಮನೆ ದೂರ ಅಂಗಡಿ ದೂರ ಅಂತ ಅಂದರೆ ದಿನ ಬಸ್ ಚಾರ್ಜ್ಗೆ ಅಷ್ಟು ಹೋಗುತ್ತೆ. ಸೊ ನೋಡೋಣ ಅಂತ ಅಂದ್ಕೊಂಡು ಬಂದ್ವಿ. ಆ್ಯಂಡ್ ಮೋರ್ ಓವರ್ ನಮಗೆ ವಾಸ್ತುನು ತುಂಬಾ ಇಂಪಾರ್ಟೆಂಟ್. ನಮಗೆ ಮನೆ ಚಿಕ್ಕದಾದರೂ ನಾವು ಏನೋ ಅಡ್ಜಸ್ಟ್ ಮಾಡ್ಕೋತೀವಿ, ಬಟ್ ವಾಸ್ತು ಇಲ್ಲ ಅಂತ ಅಂದರೆ ನಾವು ಅಷ್ಟು ಒಪ್ಕೊಳ್ಳಲ್ಲ ಮನೇನ. ಆ್ಯಂಡ್ ಇವಾಗ ನೀವು ನೋಡ್ಬೋದು, ಇವಾಗ ಇವರು ಹೊರಟವ್ರೆ ಫೈನಲಿ, because ಬೆಳಗ್ಗೆಯಿಂದನೂ ಪಾಪ ನನಗೋಸ್ಕರನೇ ಕಾಯ್ತಾ ಇದ್ರು. ಲಚ್ಚು ಬಾ, ಫಸ್ಟು ದೊಮ್ಲೂರಿಗೆ ಹೋದ್ನಾ ಬಾಬಾ ಅಂತ ಅಂದ್ರೆ, ಆಮೇಲೆ ಮನೆಯೊಳಗೆ ಹೋದ್ನಾ ಬಾಬಾ ಅಂತ ಅಂದ್ರೆ. ಸೊ ಫೈನಲಿ ಇವಾಗ ಹೊರಟಿದ್ದಾರೆ. ತುಂಬಾ ಹಿಂಸೆ ಮಾಡಿದೆ, ಇರಿ ಆಮೇಲೆ ನಾಳೆ ಹೋಗಿರಂತೆ ಅಂತ. ಬಟ್ ನಾಳೆ ಬಂದು ಶುಕ್ರವಾರ ಆಗುತ್ತೆ, ಹೋಗೋಕ್ಕಾಗಲ್ಲ, ನಿಮ್ಮಮ್ಮ ಕಳಿಸಲ್ಲ, ಅದಕ್ಕೆ ಇವತ್ತೇ ಹೋಗ್ತೀವಿ ಅಂತ ಅಂದ್ಕೊಂಡು ಇವತ್ತೇ ಹೊರಟವ್ರೆ ಫ್ರೆಂಡ್ಸ್. ಆ್ಯಂಡ್ ಹಾಗೆ ಹೇಳ್ದಂಗೆ ಸ್ಟಾರ್ಟಿಂಗು ಅವ್ರಿಗೂ ಸಹ ತುಂಬಾ ಕೆಲಸ ಇದೆ, because ಇವಾಗ ಎಲೆಕ್ಷನ್ ಡ್ಯೂಟೀಸ್ ಎಲ್ಲ ಬರ್ತಿದೆಯಲ್ಲ, ಸೊ ಅದಕ್ಕೆ ತುಂಬ ಬ್ಯುಸಿ ಇರ್ತೀವಿ, ಕೆಲಸ ಇರುತ್ತೆ, ಲೈಕ್ ಆಗಲ್ಲ, ತುಂಬ ಹಿಂಸೆ ಆಗುತ್ತೆ, ಅದಕ್ಕೆ ನೆಕ್ಸ್ಟ್ ಟೈಮ್ ಬರ್ತೀವಿ ಅಂತ ಹೇಳಿದರು. ಸರಿ ಆಯಿತು, ಇರೋಷ್ಟು ದಿವಸನೇ ಚೆನ್ನಾಗಿದ್ವಿ, ಒಂಥರ ಖುಷಿ ಆಯಿತು.
ಇವ್ರ ಮನೇಲಿ 2 ವರ್ಷ ಇದ್ನಲ್ಲ, ಓದ್ಕೊಂಡು.
ರವಿ, ನೀನ್ ಎಲ್ಲ ಸೋತಿ ಹೇಳು.
ನಮ್ಮ ಅತ್ತೆ ಸತ್ ಮೇಲೆ ನಮ್ಮನ್ನ ಯಾರು ಚೆನ್ನಾಗಿ ನೋಡ್ಕೊತಾರೆ ಅನ್ನೋ ಪ್ರಶ್ನೆ ಇತ್ತು.
ಯಪ್ಪ, ದೀಪ ಸುಮ್ಮನೆ.
ಈಗ ಇವಳು ನಮ್ಗೆ ಅನ್ನಿಸ್ತೈತೆ.
ಯಾಕೆ ನಾವೆಲ್ಲ ತಳ್ಬಿಡ್ತೀವ ನಾವು? ಅಲ್ಲ, ನಾವೇನಾದ್ರೂ ಮನೆ ಹಂಗಾದ್ರೆ ಐತೆ ಫ್ಯೂಚರ್, ಇದು ಫ್ಯೂಚರ್ ಮಾತು. ಇವಾಗ ಟೈಮ್ ಬರ್ತದೆ.
ನಿಮ್ಮ ಮಾಮ ಯಾವಾಗ ಬರ್ಬೇಕು, ಕಾರಲ್ಲಿ ಹೋಗ್ಬೇಕಾದ್ರೆ ಅದೇ ಸುದ್ದಿ, ದೇವ್ರನ್ನು ಸುಳ್ಳದ ಅದೇ ಸುದ್ದಿ. ನಮ್ಮ ಅತ್ತಿರ ಗಂಟ ನಮ್ಮ ಅತ್ತಿರ.
ನೀವ್ ಮತ್ತೆ ಇರೋ ಗಂಟ ಇರ, ಆಮೇಲೆ ಎಲ್ಲ ಪ್ರತಿಯೊಂದಕ್ಕೂ.
ಆ್ಯಕ್ಚುಲಿ ಏನು ಗೊತ್ತಾ, ನಾವು ರವಿ ಮಾಮಗೆ ನಾನು ಅಂದರೆ ತುಂಬಾ ಇಷ್ಟ, ತುಂಬಾ ಪ್ಯಾಂಪ್ರಿಂಗ್ ಮಾಡ್ತಾರೆ. ಇವಾಗ ಮಾತ್ರ, ಇವಾಗಿಂದ ಅಂತ ಅಲ್ಲ, ಚಿಕ್ಕ ಹುಡುಗಿಂದನೂ ಅಷ್ಟೇ ನನಗೆ ತುಂಬಾ ಚೆನ್ನಾಗಿ ಪ್ಯಾಂಪ್ರಿಂಗ್ ಮಾಡೋದು, ನನಗೆ ಹೊಸ ಡ್ರೆಸ್ ಕೊಡಿಸೋದು, ಎರೇಸರು, ಪೆನ್ಸಿಲು, ಶಾರ್ಪ್ನರ್ ಎಲ್ಲನೂ ಕೊಡಿಸ್ತಾಯಿದ್ರು, ಬುಕ್ಸ್ ಎಲ್ಲ. ಹಾಗೂ ನನಗೆ ಸಿಂಗಿಂಗ್ ಕ್ಲಾಸ್ಗೆ ಕೂಡ ಸೇರಿಸಿದ್ರು ಬಾಂಬೆಲಿ. ಸೊ ತುಂಬಾ ಚೆನ್ನಾಗಿ ನನಗೆ ಪ್ಯಾಂಪ್ರಿಂಗ್ ಮಾಡ್ತಾರೆ ಫ್ರೆಂಡ್ಸ್. ಆ್ಯಂಡ್ ಇವಾಗಲೂ ಒಂಥರ ಖುಷಿ ಅಲ್ವಾ. ಆ್ಯಂಡ್ ಇವಾಗ ಅವ್ರು ಅದೇನೇ ಹೇಳ್ತಿದ್ದು, ನಮ್ಮ ಹತ್ತಿರ ತನಕ ನಾವು ಬರ್ತೀವಿ ಹೋಗ್ತೀವಿ ಇಷ್ಟೆಲ್ಲ ಮಾಡ್ತಾರೆ, ಆಮೇಲೆ ನಮಗೆ ಯಾರು ಮಾಡ್ತಾರೆ, ಓ ಆಮೇಲೆ ಲಚ್ಚು ಮಾಡ್ತಾಳೆ ಬಿಡಿ, ನಮ್ಮನ್ನ ಚೆನ್ನಾಗಿ ನೋಡ್ಕೊತಾಳೆ ಅಂತ ರವಿ ಮಾಮ ಅಂದ್ರೆ, ಅದಕ್ಕೆ ಅಕ್ಕ ರೇಗಿಸ್ಕೊಂಡು ಹಂಗ್ರೆ ನಾವೇ ನಿಮಗೆ ತಳ್ಬಿಡ್ತೀವ ಮನೆಗೆ ಬಂದರೆ, ನಾವೇನು ಚೆನ್ನಾಗಿ ನೋಡ್ಕೊಳ್ಳಲ್ವಾ ಅಂತ ಅಂತಿದ್ರು. ಆಮೇಲೆ ಇಲ್ಲ ಬಿಡಿ, ಇವೆಲ್ಲ ಫ್ಯೂಚರ್ ಮಾತು, ಇವಾಗ ಯಾಕೆ ಅಂತ ಅಂದರು. ಅದಕ್ಕೆ ನಮ್ಮ ಮತ್ತೆ ಇವಾಗ ತಾನೇ ದೀಪ ಹಚ್ಚಿದ್ದೀರಾ, ಯಾಕೆ ಇಂಥ ಮಾತೆಲ್ಲ ಆಡ್ತೀರಾ ಅಂತ ಇದು ಮಾಡ್ತಾಯಿದ್ರು ಫ್ರೆಂಡ್ಸ್. ಸೊ ಇವೆಲ್ಲ ಸುಮ್ಮನೆ ಇದು ಜೋಕ್ ಹಾಗೂ ಕಾಮಿಡಿಗೆ, ನಥಿಂಗ್ ಸೀರಿಯಸ್. ನಾವೆಲ್ಲರೂ ಲೈಕ್ ಚೆನ್ನಾಗಿರ್ತೀವಿ, ಆ ಥರ ಏನೂ ಇಲ್ಲ. ಅವರು ಅಷ್ಟೇ ಬರ್ತಾ ಹೋಗ್ತಾ ಇರ್ತಾರೆ, ನಾವು ಬರ್ತಾ ಹೋಗ್ತಾ ಇರ್ತೀವಿ. ಸೊ ನೀವು ತುಂಬ ಚೆನ್ನಾಗಿ ಗೊತ್ತು ಕೇಳ್ತೀರಾ ಹೇಗೆ ನಿಮಗೆ ಸಂಬಂಧ ಅಂತ. ಸೊ ಇವ್ರು ಬಂದು ನಮ್ಮ ಡ್ಯಾಡಿಯವ್ರ ಅಕ್ಕ ಅಂದರೆ ನಮ್ಮ ಅತ್ತೆ ಇದ್ದಾರಲ್ಲ, ಸೊ ಅವರು ಮಗ, ಸೊಸೆ ಹಾಗೂ ಮೊಮ್ಮಕ್ಕಳು. ಸೊ ಇವರು ಬಂದು ನಮ್ಮ ಅತ್ತೆ ಅಂದರೆ ನಮ್ಮ ಡ್ಯಾಡಿಯವರ ಸ್ವಂತ ಅಕ್ಕ ಆಗಬೇಕು. ಸೊ ನಮ್ಮ ಅತ್ತೆ ಬಂದು ಸೇಮ್ ನಮ್ಮ ಅಜ್ಜಿ ಥರನೇ, ನಾವು ನಮ್ಮ ಅತ್ತೆನ ನೋಡಿದ್ರಲ್ಲ ನಮ್ಮ ಅಜ್ಜಿ ನೋಡ್ದಂಗೆ ಅನಿಸುತ್ತೆ, ಏನೋ ಗೊತ್ತಿಲ್ಲ, ಅವ್ರದ್ದೇ ರೂಪ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಮ್ಮ ಅಜ್ಜಿ ರೂಪ, ಡ್ಯಾಡಿಯವರ ಅಮ್ಮನ ರೂಪ ನೋಡೋಕ್ಕೆ ಹಾಗೂ ಪರ್ಸ್ನಾಲಿಟಿ ಎಲ್ಲ ಅದೇ ಥರ ಸೇಮ್ ಡಿಕ್ಟೋ ಜೆರಾಕ್ಸ್ ಕಾಪಿ ಅಂತಲೇ ಹೇಳ್ಬೋದು. ಆ್ಯಂಡ್ ಏನು ಗೊತ್ತಾ, ಹೋಗ್ಬೇಕಾದ್ರೆ ಸಹ ನನಗೆ ತುಂಬಾ ಕಣ್ಣಲ್ಲಿ ನೀರೇ ಬಂತು, ತುಂಬಾ ಬೇಜಾರಾಗ್ತಾಯಿತ್ತು. ಬಟ್ ಏನಪ್ಪ ಅಂದರೆ ಅಷ್ಟೊಂದು ನಾನು ಇದು ಮಾಡಿಲ್ಲ, because ಆಮೇಲೆ ಮತ್ತೆ ಇವ್ರು ರೇಗಿಸ್ತಾರೆ, ಓವರ್ ಆ್ಯಕ್ಟಿಂಗ್ ಆಡಬೇಡ ನೀನು ಅಂತ. ಇನ್ಫ್ಯಾಕ್ಟ್ ನಮ್ಮ ರವಿ ಮಾಮಂಗೂ ಹಾಗೂ ಸಾಧನಕ್ಕೂ ಅಂದರೆ ಲಡ್ಡು ಅಂದರೆ ತುಂಬಾ ಇಷ್ಟ ಆದರು. ನಾನು ಕಳಿಸ್ಬಿಡು ನಮ್ಮ ಜೊತೆ, ನಾವು ನೋಡ್ಕೋತೀವಿ ನಾವು ನೋಡ್ಕೋತೀವಿ ಅಂತಿದ್ರು. ಅಯ್ಯೋ, ಸೊ ತುಂಬಾ ಚೆನ್ನಾಗಿತ್ತು. ಈ ಒಂದು 4-5 ಡೇಸ್ ಹೇಗೆ ಕಳೀತು ಅಂತಲೇ ಗೊತ್ತಾಗಿಲ್ಲ. ಜಾಸ್ತಿ ಅವ್ರ ಜೊತೆ ವ್ಲಾಗ್ಸು ಮಾಡೋಕ್ಕಾಗಿಲ್ಲ, because ಇವ್ರ ಜೊತೆ ಟೈಮ್ ಸ್ಪೆಂಡ್ ಆಗ್ತಾಯಿತ್ತಲ್ಲ, ವ್ಲಾಗ್ ಮಾಡೋಕ್ಕೆ ಲೈಕ್ ಟೈಮು ಸಿಕ್ಕಿಲ್ಲ, ಹಾಗೂ ಅದು ಯಾಕೋ ಗೊತ್ತಿಲ್ಲ ಇಂಟ್ರೆಸ್ಟು ಬಂದಿಲ್ಲ.
ಸ್ಕೂಲ್ ಶುರು ಆಗೋಷ್ಟೊತ್ತಿಗೆ ಒಂದು ರೌಂಡ್ ಬನ್ರಿ.
ಅಟ್ಲೀಸ್ಟ್ ಒನ್ ಡೇ ಟ್ರಿಪ್ ಏನಾದ್ರು ಬನ್ನಿ ಆ ಕಡೆ ಯಡಿಯೂರು ಅಲ್ಲಿ ನೋಡ್ಕೊಂಡ್ ಬನ್ನಿ. ಒನ್ ಡೇ ಟ್ರಿಪ್ ಹಾಕೊಂಡ್ ಬನ್ನಿ, ನೈಟ್
ಒಂದ್ ನೈಟ್ ಇದ್ಬಿಟ್ಟು ಆರಾಮಾಗಿ ಬರ್ರಿ. ವೇಂಡರ್ ಮುಂದೆ ಇದ್ಬಿಟ್ಟು ಒಂದ್ ದಿವಸ ಇದ್ಬಿಟ್ಟು ಬರ್ರಿ, ಬನ್ನಿ ಎಲ್ಲಾರು.
ಇದ್ಬಿಟ್ಟು ಬರ್ಬೋದು. ನಿಮ್ ಮಗನ ಈಗ ಸಮಾಧಾನ ಮಾಡಿ ಕರ್ಕೊಂಬ. ದೊಡ್ಡಮ್ಮ ಮನೆಗೆ ಹೋಗಿ ಅಳ್ಬೇಡ ಕಣೋ ಅಂತ.
ಈಗ
ಇವಾಗ ಅಲ್ಲ ಅಂತ ಅನ್ಕೋತೀವಿ, ಎಲ್ಗೂ ಹೋಗಿಲ್ವಲ್ಲ, ಗೊತ್ತಾಗ್ತಾ ಇಲ್ಲ. ಅವತ್ ಸೋನು ಮನೆ ಹತ್ತಿಲ್ಲ ಅಷ್ಟು. ಯಜಮಾನಪ್ಪ.
ಕೋಣಕುಂಟೆ ಕ್ರಾಸ್ ಹೋಗ್ಲೇಬೇಕು.
ಒಂದ್ಸರಿ ಬನ್ನಿ ಮನೆಗೆ ಹೋಗೋಣ. ಒಂದ್ ನೈಟ್ ಇದ್ಬಿಟ್ಟು ನೀವು ಅವ್ರು ಎಲ್ಲಾರು
ಮಗನ್ನೇನ್ ಯೋಚನೆ ಮಾಡ್ಬೇಡಿ ಇರಲ್ಲ ಅಂತ. ಈ ಸೊರೋಯ್ತಾನೆ ಕರ್ಕೊಂಡ್ ಬನ್ನಿ.
ಬಂದ್ರಮ್ಮ.
ಸೋನು, ಬಾಯ್.
ಬಾಯ್ ಬಾಯ್ ಬಾಯ್, ಹುಷಾರು.
ಸರ್, ಬರ್ತೀವಿ ಬರ್ತೀವಣ್ಣ.
ಓ, ನಿನ್ಗೋಸ್ಕರನೇ ವೇಟಿಂಗು, ನೋಡ್ಕೋ.
ಏ, ಒಂದ್ ಫೋಟೋ ತೆಗಿಯೋಣ, ಒಂದ್ ಫೋಟೋ, ಒಂದ್ ಫೋಟೋ. ಎಲ್ಲರೂ ಬನ್ನಿ, ಒಂದ್ ಫೋಟೋ ತೆಗಿಯೋಣ. ಏ, ನಿಂತ್ಕೊಳ್ಳಿ ಅಕ್ಕ.
ಅದಕ್ಕೆ ಹೆಂಗೆ ಸೋನು ಪಲ್ಯ ಮಾಡ್ಕೊಳ್ಳಿ, ಈಗಲೇ ಅಡುಗೆ ಸ್ಟಾರ್ಟ್ ಮಾಡ್ಕೊಳ್ಳಿ. ರಾಗಿ ದೋಸೆ ಅರ್ಶಿನ ಹಚ್ಕೊಂಡಿದ್ದೆ, ಆಮೇಲೆ ಕೈ ಮಚ್ಕೊಂಡಿಲ್ಲ, ಅದಕ್ಕೆ ಅರ್ಶಿನ ಅರ್ಶಿನ.
ಲೈಟ್.
ಫೋನ್ ತಗೊಂಡ್ರಿ ಅಂದ್ರೆ ಹುಡುಗ್ರ.
ನನ್ ಮಗ ಎದ್ಬಿಟ್ಟ. ಲಡ್ಡು ಮನೆ ಎದ್ದಿ ಮಾಡ್ತಾನೆ ನೀನು.
ಎಲ್ಲ ಮುಗಿಸ್ಕೊಂಡು ಇನ್ನೊಂದು ಟ್ರಿಪ್ ಬಂದ್ರವ.
ಇಲ್ಲಿಗೆ ಕಾರ್ ಬರುತ್ತೆ, ಬನ್ನಿ. ಹೋಗಿ ಫ್ರೆಂಡ್ಸು, ಎಲ್ಲರೂ ಹೋಗ್ತಾವ್ರೆ, ತುಂಬ ಬೇಜಾರಾಗ್ತಾ ಇದೆ. ಸರಿ ಬನ್ನಿ.
ಕರ್ಕೊಂಡು ಹೋಗು.
ಲಕ್ಷಿತು.
ಬಾ ಲಡ್ಡು, ಬಾ ಮಗ್ನೆ, ನಾವ್ ಆಮೇಲೆ ಹೋಗೋಣ ಬಾ. ಅಪ್ಪ ಕಾರ್ಲಿ, ರೆಡ್ ಕಾರಲ್ಲಿ ಹೋಗೋಣ ಬಾ ನಾವು.
ಇಲ್ಲಿ ಬಾ.
ಅವನೇ ಬಂದು ಕುತ್ಬೇಡ ದೇವ್ರನ್ನ ಯಾರ.
ಲಕ್ಷಿ, ಬರಲ್ವಾ ನೀನು?
ಪಪ್ಪ ಬರೋ ಮುಂಚೆನೆ ಬಂದಿದ್ದ.
ಸರಿ, ಚಾಯ ಜೊತೆ ಬಾ. ಚಾಯದ ಇದ್ಕ ಮನೆ ಕಡೆ ಬಾ.
ಇವ್ರು ಯಾರು ಎಲ್ಲೂ ಹೋಯ್ತಾ ಇರಲ್ಲ ಅಂತ.
ಅಯ್ಯೋ ಕತೆ ಹುಡುಗ.
ಸೊ ನೋಡಿದ್ರಲ್ಲ, ಅವ್ನು ಆ್ಯಕ್ಚುಲಿ ಎಲ್ಲರಿಗಿಂತ ಮುಂಚೆ ಅವನೇ ಫಸ್ಟ್ ಹೋಗ್ಬಿಟ್ಟು ಕಾರಲ್ಲಿ ಕೂತ್ಕೊಂಡ, ನಾನು ಅವ್ರ ಜೊತೆ ಹೋಗ್ತೀನಿ ಅಂತ. ಅವ್ನಿಗೆ ಆ್ಯಕ್ಚುಲಿ ತುಂಬಾ ಇಷ್ಟ ಅವ್ರ ಅಣ್ಣದಿರು, ಲೈಕ್ ಸೇವಂತು ಹಾಗೂ ಖುಷಿ. ಬಟ್ ಏನಪ್ಪ ಅಂದರೆ ಏನೂ ಮಾಡೋಕ್ಕಾಗಲ್ಲ, ಅವ್ರಿಗೂ ಸಹ ಹೋಗಲೇಬೇಕಾಗಿದೆ. ಸೊ ಮಮ್ಮಿ ಸಹ ಅಂಗಡಿ ಹತ್ರ ಹೋಗ್ತೀನಿ ಅಂದ್ಕೊಂಡು ಅವ್ರ ಜೊತೆನೇ ಡ್ರಾಪ್ ಹಾಕಿಸ್ಕೊಂಡ್ರು. ಆ್ಯಂಡ್ ಲಕ್ಷಿತ್ಗೆ ನಾವು ಸಮಾಧಾನ ಮಾಡಿದ್ವಿ, ನಾವು ಆಮೇಲೆ ಹೋಗೋಣ, ಅಪ್ಪನ ಕಾರಲ್ಲಿ ಹೋಗೋಣ. ತುಂಬಾ ಹೇಳ್ತಿದ್ದೆ ಪಾಪ ಅವ್ನು ನೋಡ್ಬಿಟ್ಟು <laughs> ನನಗೂ ಬೇಜಾರಾಯಿತು. ನಾವು ಚಿಕ್ಕವರಿದ್ದಾಗ ಹಾಗೆ ಅಲ್ವಾ, ನಾನು ಹೋಗಬೇಕು, ನನಗೂ ಅದು ಬೇಕು ಇದು ಬೇಕು ಅಂತ ನಾವು ಹಂಗೆ ಅಳ್ತಾ ಇದ್ವಿ. ಆ್ಯಂಡ್ ನಮ್ಮ ಲಣ್ಣುಮ್ಮ ನೋಡಿ ಎಷ್ಟು ಉಮ್ಮ ಅಂತ ಇದೆ, ಒಂಥರ ಕ್ಯೂಟಿ ಪಾಯಿ. ಸೊ ಅಷ್ಟೇ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಿಮಗೆ ಒಂದು ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.